ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ನೋಡ್ರಿ, ಬ್ಯಾಡ್ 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 ಅಂದ್ರು ಕೂಡ ನನಗೆ ಬೇಕು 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 ತಂದು ಹೇಳ್ತೀನಿ ಬರ್ತಾನಲ್ಲ, ಅವನು ಯಾರಾದ್ರೂ ಇದ್ರೆ ಅದು ರಾಕೇಶ್ ಶೆಟ್ಟಿ. ಇವನಿಗೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟದ. ಹೆಂಗ, ಯಾಕಾಯ್ತು? ಯಾಕಂದ್ರೆ ಕೋರ್ಟ್ದಿಂದ ಏನು ಆದೇಶ ಬತ್ತಲ್ಲ, ಹೋರಾಟಗಾರನ ಬಂಧಿಸುವಂತಿಲ್ಲ, ಹೋರಾಟಗಾರರಿಗೆ ಕಿರುಕುಳವನ್ನು ಕೊಡುವಂತಿಲ್ಲ, ತನಿಖೆಯನ್ನ ಸರಿಯಾಗಿ ಮಾಡಬೇಕು, ಸತ್ಯಾಸತ್ಯತೆಯನ್ನ ಅಳಿಬೇಕು, ಆಮೇಲೆ ವರದಿ ಕೊಡ್ಬೇಕಂತಂದು ಎಸ್ ಐ ಟಿ ಅವರಿಗೆ ಏನು ಆಜ್ಞೆ ಮಾಡ್ತಲ್ಲ ಹೈಕೋರ್ಟ, ಇವನು ಮುಕ್ಕುಳಿಗೆ ಬೆಂಕಿ ಹತ್ತಿ ಬಿಡ್ತೀರಿ. ನನಗನ್ನಿಸ್ತದ ಇವ್ ರಾಕ್ಯ ಇವನನ್ನ ಹಡ್ದಾರೋ ಏನು ಹೇತಾರೋ ಒಂದು ಗೊತ್ತಾಗ್ತಾ ಇಲ್ರಿ. ನನಗನ್ಸೋ ಮಟ್ಟಿಗೆ ಇವನನ್ನ ಹಡ್ದಿಲ್ಲ, ಇವನನ್ನ ಹೇತಿದಾರೆ. ಯಾಕಂದ್ರೆ ಈ ಮಗ ಹೇಳ್ ತಿನ್ನೋದು ಬಿಟ್ರೆ ಬೇರೆ ಏನು ಮಾಡಂಗಿಲ್ಲ. ಯಾಕಂದ್ರೆ ಪವರ್ ಟಿವಿದಾಗ ಕುತ್ಕೊಂಡ ಇವ್ ಏನು ಹೊಲಸು ಹೊಲಸು ಸುದ್ದಿಗಳನ್ನ ಹೇಳ್ತಾ ಇದ್ದಾನ, ಏನೇನು ಸುಳ್ಳು ಸುಳ್ಳು ಸುದ್ದಿಗಳನ್ನ ಹೇಳ್ತಾ ಇದ್ದಾನಪ್ಪ ಅಂದ್ರ ನೋಡ್ಬೇಕ್ರಿ. ಒಂದ ಪವರ್ ಟಿವಿ ಚೀಪ್ ಅತ್ತ ಇವನು. ಕಾಮಾಟಿಪುರದಲ್ಲಿ ಕಾಂಡಮ್ ಮಾರುತ್ತಿದ್ದ ರಾಕೇಶ್ ಶೆಟ್ಟಿ ಬೆಂಗಳೂರಿಗೆ ಬಂದು ಪವರ್ ಟಿವಿಯ ಚೀಪ್ ಆದ. ಮೊದಲ ಮೀಸಿ ಬೆಳೆಸ್ಕೋ ರಾಕೆಯ. ಇವನು ಪವರ್ ಟಿವಿಯಲ್ಲಿ ಕುತ್ಕೊಂಡು ಏನ್ ಹೇಳ್ತಾನಪ್ಪ ಅಂದ್ರ, ಮುಂದಿದೆ ಬುರುಡೆ ಗ್ಯಾಂಗಿಗೆ ಮಾರಿ ಹಬ್ಬ. ಏನ್ ಟೈಟಲ್ ಇಡ್ತಾನಂದ್ರಿ ನೀವು, ಮುಂದಿದೆ ಬುರುಡೆ ಗ್ಯಾಂಗಿಗೆ ಮಾರಿ ಹಬ್ಬ, ಧರ್ಮದ್ರೋಹಿಗಳ ಕೃತ್ಯ ಇಂಚಿಂಚು ಬಯಲು ಮಾಡಿದ ಪವರ್ ಟಿವಿ, ಟಾಯ್ಲೆಟ್ ಟಿವಿ, ಕಾಮಾಟಿಪುರದ ರಾಕಿಯ. ಏನ್ ಟಾಯ್ಲೆಟ್ ಟೈಟಲ್ ರೀ ಒಂದು. ಆಮೇಲೆ ಮತ್ತೆ ಹೇಳ್ತಾನೆ, ಬುರುಡೆ ಗ್ಯಾಂಗ್ ಸತ್ಯ ಬಿಚ್ಚಿಟ್ಟ ಪವರ್ ಟಿವಿ ಟಾಯ್ಲೆಟ್ ಟಿವಿ. ಇವು ಏನು ಸತ್ಯ ಬಿಚ್ಚಿಟ್ಟ. ಆಮೇಲೆ ಮತ್ತೆ ಹೇಳ್ತಂದ್ರೆ, ತಿಮರೋಡಿ ಎಸ್ಕೇಪ್, ಬುರುಡೆ ಗ್ಯಾಂಗ್ ಎಲ್ಲಿ? ತಿಮರೋಡಿ ಎಸ್ಕೇಪ್ ಆಗ್ಯಾನಂತ. ಬುರುಡೆ ಗ್ಯಾಂಗ್, ಏ ಬುರುಡೆ ಗ್ಯಾಂಗ್ ಅಂತೆಲ್ಲ ನಿನ್ನ ಬಾಯಾಗ ತುಚ್ಚು ಇಲ್ಲಿ ಬುರುಡೆ ಗ್ಯಾಂಗ್ ಅಂತೀಯ? ಹೈಕೋರ್ಟ್ ಏನು ಆದೇಶ ಮಾಡ್ಯದ ತಿಳಿತಿಲ್ಲ, ನಾಚಿಕಿಲ್ದವ್ರ ಲಜ್ಜಿಗಡಿ ಮೀಸಿಲ್ದ ಮಗನ. ಮತ್ತೇನ್ ಹೇಳ್ತಾನಪ್ಪ ಅಂದ್ರೆ ಇವ, ಪವರ್ ಟಿವಿಯ ಚೀಫ್ನಿಂದ ಸತ್ಯಾನ್ವೇಷಣೆ ವರದಿ. ಏನು ಸತ್ಯಾನ್ವೇಷಣೆ ವರದಿ ಮಾಡಾಗದಿಲ್ಲ ಏ ರಾಕೆಯ? ಯಾ ಹೈಕೋರ್ಟ್ದಿಂದ ವರದಿ ಬ ಆಜ್ಞೆ ಬರೋಕ್ಕಿಂತ ಮುಂಚೆ ಮುಚ್ಕೊಂಡಿದ್ದಲ್ಲ ನಾಯಿಗತೆ. ಏ ಇನ್ನೇನು ಕೆಲವೇ ದಿನಗಳಲ್ಲಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ಬಂಧನ, ಕೆಲವೇ ಕ್ಷಣಗಳಲ್ಲಿ ಬಂಧನ, ಮಟ್ಟಣ್ಣವರ ಜೈಲೂಟ ಫಿಕ್ಸು, ಹಾ ಪವರ್ ಟಿವಿ ಸತ್ ಎಷ್ಟು ದುಡ್ಡು ತಗೊಂಡಿಲ್ಲೇ. ಅದಕ್ಕೆ ನಾ ಏನು ಹೇಳಿದ್ದಂದ್ರೆ, ನಿನ್ನನ್ನು ಹಡ್ದಿಲ್ಲ, ನಿನ್ನನ್ನು ಹೇತಿದಾರ. ನೀ ಹೇಳ್ತಿಂದ ಮಾತಾಡಗದಿಲ್ಲೇ ಮಗನ, ಹೇಳ್ತಿಂದ ಮಾತಾಡಗದಿ. ಮತ್ತೇನು ಹೇಳ್ತಾನಪ್ಪ ಅಂದ್ರೆ ಇವ, ಆರೋಪಿಗಳು ಬುರುಡೆ ಗ್ಯಾಂಗ್ ಆರೋಪಿಗಳು ಅಂದ್ರ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಕೃತ್ಯಗಳಿಗೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಮಟ್ಟಣ್ಣವರ, ಜಯಂತ, ಆಮೇಲೆ ಸೌಜನ್ಯ ಪರ ಹೋರಾಟಗಾರರು ನಿನಗೆ ಆರೋಪಿಗಳ ತರ ಕಾಣ್ತಾರ. ಮಬ್ಬ ಅಡ್ಸಿಗಂಡ ಆರೋಪಿಗಳ ಕರ್ತ ಅಂದ್ರೆ ನಿನ್ನ ಅರ್ಥ ನೀ ರಾಕೇಶ್ ಶೆಟ್ಟಿ ಒಂದು ಅರ್ಥ ಮಾಡ್ಕೋ, ನಿನ್ನ ಹೆಂಡತಿ ಗರ್ಭಿಣಿ ಆದ್ರೆ ಅದಕ್ಕೆ ನೀನು ಮಾತ್ರ ಕಾರಣ ಆಗಿರ್ತಿ. ಯಾಕಂದ್ರೆ ಅವಳು ನಿನ್ನ ಹೆಂಡತಿ. ಆ ನಿನ್ನ ಹೆಂಡತಿ ಗರ್ಭಿಣಿ ಆದಾಗ ನೀ ನಮ್ಮನ್ನೆಲ್ಲ ಆರೋಪಿಗಳನ್ನ ಮಾಡಕ್ ಹೋಗ್ಬೇಡ, ನೀವ ಕಾರಣ ಇದಕ್ಕತ್ತಂದು. ಹಿಂಗಾಯ್ತು ನಿನ್ನ ಪರಿಸ್ಥಿತಿ. ಧರ್ಮಸ್ಥಳದಲ್ಲಿ ಆಗ್ಯದ ಒಂದ, ಈ ಮಗ ಹೇಳ್ತಾನ ಹೋರಾಟಗಾರರನ್ನ ಆರೋಪಿಯಾಗಿ ನಿಂತ. ಯಾವಾಗ ನೋಡ್ರಿ ಹೈಕೋರ್ಟ್ದಿಂದ ಬಂತಲ್ಲ, ಇವ್ರಿಗೆ ಮುಕ್ಕಳಿಗೆ ಬೆಂಕಿ ಇತ್ತು, ಇವ್ ಕುತ್ತು ಮಾತಾಡಕತ್ತಂದ್ರೆ ಪವರ್ ಟಿವಿದಾಗ ಇವ್ ಹೈಕೋರ್ಟ್ದ ಆದೇಶ ಕೂಡ ಗೊತ್ತಿಲ್ಲ ಇವನಿಗೆ. ಆ ಹೈಕೋರ್ಟ್ನಾಗ ಏನು ಹೇಳ್ತೀವಿ, ಇವ್ ನ್ಯೂಸ್ ಚಾನಲ್ನಾಗ ಏನು ಹೇಳ್ತಾನಪ್ಪ ಅಂದ್ರೆ, ನ್ಯಾಯಮೂರ್ತಿಗಳು ಯಾರಿದ್ರು ಅಂದ್ರೆ ಒಬ್ಬ ಮುಸ್ಲಿಮರೇ ಇದ್ರು ನ್ಯಾಯಮೂರ್ತಿಯವರು. ನೋಡ್ರಿ, ಇಲ್ಲೂ ಕೂಡ ಹಿಂದೂ ಮತ್ತು ಮುಸ್ಲಿಂ ಅಂತಕ್ಕಂಥ ಬೆಂಕಿ ಹಚ್ತಕ್ಕಂಥ ಕೆಲಸ ಮಾಡ್ತಾನ್ರಿ ಲಜ್ಜಿಗೇಡಿ ಇವನು. ನ್ಯಾಯಾಲಯದಿರ್ತಕ್ಕಂಥ ನ್ಯಾಯವಾದಿಗಳಿಗೆ ಹಿಂದೂ ಮುಸ್ಲಿಂ ಅಂತಕ್ಕಂಥ ಭೇದ ಭಾವ ತರೋ ನಾಲ್ಕು ಹಡ್ಸಿ ಗಂಟೆ ಇವನು ರಾಕ್ಯ. ಇವನು ಹೇಳ್ತಾನ ಬುರುಡೆ ಗ್ಯಾಂಗ್ ಎಸ್ಕೇಪ್, ಬುರುಡೆ ಗ್ಯಾಂಗ್ ಅಲ್ಲಿ. ರಾಕ್ಯ, ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೊ, ಬಾಯಾಗ ನೀ ತುಚ್ಚೋದ್ರ ಮುಗುನ್ಯಾಗಿಂದ ಮತ್ತು ಕಿವಿಯಾಗಿಂದ ಹೊರಗೆ ಬೀಳ್ತದ ನಿನಗೆ. ನಿನ್ನಿ ನೀನು ಎಲ್ಲಾದರೂ ತಿಳ್ಕೊಂಡಿರ್ಬೇಕು, ತಿಮ್ಮರೊಡ್ಡಿ ಆಗಿರ್ಬೋದು, ಮಟ್ಟನ್ನವರಾಗಿರ್ಬೋದು, ಜಯಂತ್ ಆಗಿರ್ಬೋದು, ಆಮೇಲೆ ಕೆಲವೊಂದಿಷ್ಟು ಹೆಣ್ಣು ಮಕ್ಕಳು ಏನು ಹೋರಾಟಗಾರರು ಅದಾರಲ್ಲ, ಇವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದ ಆದ್ರೆ ಧರ್ಮಸ್ಥಳಕ್ಕೆ ನ್ಯಾಯ ಸಿಗ್ತದ. ಅಂದ್ರೆ ಧರ್ಮಸ್ಥಳ ಅಂದ್ರೆ ಆ ಧರ್ಮಸ್ಥಳ ಅಲ್ಲ, ನಿನ್ನ ದೇವಮಾನವರು, ನಕಲಿ ದೇವಮಾನವರು ವೀರೇಂದ್ರ ಹೆಗ್ಗಡೆ ಇವರಿಗೆಲ್ಲ ನ್ಯಾಯ ಸಿಗ್ಬೋದು ಅಂತಕ್ಕಂಥ ವಿಚಾರ ನಿನ್ನಲ್ಲಿ ಏನಾದರೂ ಇದ್ರೆ ತಪ್ಪು. ಯಾವತ್ತು ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಮಟ್ಟನ್ನ, ಜಯಂತ ಇವ್ರು ಯಾವತ್ತು ಬಂಧನ ಆಗ್ತದಲ್ಲ, ನಿಮ್ಮ ಕುತಂತ್ರಕ್ಕೆ ಯಾವತ್ತು ಇವ್ರು ಬಲಿ ಆಗ್ತಾರಲ್ಲ, ಅವತ್ತು ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಜನ ಎಲ್ಲ ದಂಗೆಗಳ್ತಾರೆ. ಮೊಟ್ಟ ಮೊದಲು ಬೆಂಕಿ ಹಚ್ಚೋದನ್ನೇ ನಿನ್ನ ಪವರ್ ಟಿವಿಗೆ. ಇದನ್ನ ನೆನಪಿಟ್ಕೋ. ಯಾಕಂದ್ರೆ ಹೆಣ್ಣು ಮಕ್ಕಳನ್ನ ಅಶ್ಲೀಲವಾಗಿ ಬಿಂಬಿಸವ್ ನೀನ, ಸೌಜನ್ಯಳ ತಾಯಿಯನ್ನ ವೈಶ್ಯತ ಕರೆದವ್ ನೀನ, ಸಮೀರ್ ಅವರ ತಾಯಿಯನ್ನ ಸೂಳೆ ಅಂತ ಕರೆದವ್. ಏ ಮಬ್ಬ ಹಡ್ಸಿ ನನ್ನ ಮಗನೇ, ಹೆಣ್ಣು ಮಕ್ಕಳನ್ನ ಸೂಳೆ ಮಾಡಿದವ ಯಾವಲೇ ನಿನ್ನಂಥ ಲುಚ್ಚ ನಾಲ್ಕು ಹಡ್ಸಿ ಸೂಳೆ ಮಕ್ಕಳು ಮಾಡಿದವರು, ಹೆಣ್ಣು ಮಕ್ಕಳನ್ನ ಸೂಳೆ ಮಾಡಿದವರು ಸೂಳೆ ಅಂತ ಕರಿತಿಲೆ ಬದ್ಮಾಶ್ ಹಡ್ಸಿ ಗಂಡ. ಹೆಣ್ಣು ಮಕ್ಕಳಿಗೆ ಯಾರು ಮಾಡಿದ್ರು ಸೂಳೆ ಅವರನ್ನ? ನಾಲ್ಕು ಈ ಪ್ರಪಂಚ ಹೆಂಗದಂದ್ರ, ಈ ಹಡ್ಸಿ ಮಗನಿಗೆ ಹೇಳ್ತೀನಿ, ಅದೇ ಒಬ್ಬ ಗಂಡಸು ಒಬ್ಬ ಗಂಡಸು ಹೆಂಡತಿ ಇರಬೇಕಾದ್ರೂ ಕೂಡ ಪರಸ್ತ್ರೀಯರನ್ನ ಕಾಮದ ದೃಷ್ಟಿಯಿಂದ ಅಥವಾ ಕಾಮದ ಚಲ್ಲಾಟ ಆಡಕತ್ತಂದ್ರೆ ಅವನಿಗೆ ರಸಿಕತ ರಸಿಕ ಅಂತ ಕರೀತದ, ರಸಿಕ ರಸಿಕರ ರಾಜ ಅಂತ ಕರೀತದ. ಅದೇ ಒಂದು ಹೆಣ್ಣು ಮಗಳು ತನ್ನ ಹೊಟ್ಟೆಪಾಡಿಗಾಗಿನೋ ಅಥವಾ ತನ್ನ ಕಷ್ಟಕ್ಕಾಗಿನೋ ಯಾವುದಾದ್ರೂ ಒಂದು ವೈಶ್ಯಾವೃತ್ತಿಯಲ್ಲಿ ತೊಡ್ಕೊಂಡಿದ್ರೆ ಅವಳನ್ನ ಸೂಳೆ ಅಂತ ಕರೀತಾರ. ಯಾಕ ಅವಳನ್ನ ಯಾಕೆ ರಸಿಕತನ ಅಂತ ಕರೆಯೋದಿಲ್ಲ ನೀವು? ಇಂಥ ದರಿದ್ರ ಸಮಾಜದಲ್ಲಿ ನೀನಂತವ್ರು ಹುಟ್ಟಿರೋದ್ರಿಂದ ಹೆಣ್ಣಿಗೆ ಸೂಳೆ ಅಂತಕ್ಕಂಥ ಪಟ್ಟ ಬಂದಿದಲೇ ಲಜ್ಜಿಗೆಡೆ ಹಡ್ಸಿ ಮಗನ. ಇವತ್ತು ಸೌಜನ್ಯ ಅಂತಕ್ಕಂಥ ಹೆಣ್ಣು ಮಗಳಿಗೆ ರೇಪ್ ಆಗಿಲ್ಲ ತಂದು ಕುತ್ಕೊಂಡು ಹೇಳ್ತಿಯಲ್ಲ ಬದ್ಮಾಶ್ ಮೀಸಿಲ್ಲದ ಗಂಡ ಸೂಳೆ ಮಗನ.
ಮತ್ತೆ ಹೇಳ್ತೀಯ ಹೋರಾಟಗಾರರೇ ಆರೋಪಿಗಳು ಅಂದ್ರೆ ನಿನ್ನ ಹೆಂಡತಿ ಗರ್ಭಿಣಿ ಆದ್ರೆ ನಿನ್ನ ನಿನ್ನಗ ನಿನ್ನ ಹೆಂಡತಿಗೆ ಮಗು ಆದ್ರೆ ಅದಕ್ಕೆ ನೀನು ತಂದೆ ಅಲ್ಲ, ಹೋರಾಟಗಾರರ ತಂದೆ ಅಂತ ಹೇಳ್ತೀಯನ ಬಂದ. ಅದಕ್ಕೆ ನಾನು ಮೊದಲನೇದಾಗಿ ಹೇಳಿದ್ದೇನಪ್ಪ ಅಂದ್ರೆ ನಿನ್ನನ್ನು ಹಡ್ದಿಲ್ಲೇ ಮಬ್ಬಡಿಸಿ ಮಗನ, ನಿನ್ನನ್ನು ಹೇತಿದಾರ. ಹೆಣ್ಣು ಮಕ್ಕಳಿಗೆ ಸೂಳೆ, ಹಾ ಇಲ್ಲ ಸಲದ ಹೊಲಸು ಹೊಲಸು ಪದಗಳನ್ನ ಬಳಸ್ತಿ ಕಾಮುಕ ನನ್ನ ಮಗನ. ಹೈಕೋರ್ಟ್ ನೀಡಿರ್ತಕ್ಕಂಥ ಆದೇಶವನ್ನ, ಹೈಕೋರ್ಟ್ ನೀಡಿರ್ತಕ್ಕಂಥ ಆಜ್ಞೆಯನ್ನ ಪಾಲಿಸುವುದು ಕಲಿ. ನನಗೇನಾದರೂ Chakravarti ಇನ್ನು ಮುಂದೆ ನೀ ಈ ವಿಷಯದ ಬಗ್ಗೆ ಮಾತಾಡಬೇಡಪ್ಪ ಅಂದ್ರೆ ಹೈಕೋರ್ಟ್ಗೆ ತಲೆಯನ್ನ ಬಾಗ್ತೇನೆ ನಾನು, ಬಾಗ್ತೀನಿ ನಾನು. ಆದ್ರೆ ನಿನ್ನಂಥ ಲುಚ್ಚ ಲಪಂಗ ನಾಲ್ಕು ಹಡ್ಸಿ ಮಗನ ಥರ ಬಿಹೇವ್ ಮಾಡೋದಿಲ್ಲ ನಾವು ಯಾವತ್ತು. ಸುಳ್ಳು ಸುಳ್ಳು ಸುದ್ದಿಯನ್ನು ಹಬ್ಸ್ಕೋತ ಕರ್ನಾಟಕದಲ್ಲಿರ್ತಕ್ಕಂಥ ಜನರ ಮೈಂಡನ್ನ ನಿನ್ನ ಮುಕ್ಕಳ್ಯಾಗ ತಾಕತ್ತ ಇದ್ರಲ್ಲೇ, ನಿನ್ನ ಮುಕ್ಕಳ್ಯಾಗ ಕೂದಲೇ ಇದ್ರ ಹಡ್ಸಿ ಮಗನ, ನೀ ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ನೋಡೋಣ, ಕಮೆಂಟ್ ಬಾಕ್ಸ್ ಓಪನ್ ಮಾಡಲೇ. ನನಗೂ ಕೆಲವೊಂದಿಷ್ಟು ಜನ ಹೇಳ್ತಾರೆ ಈ ರೀತಿಯಾಗಿ ಬೈಯಾಕೆ ಹೋಗ್ಬಾರ್ದು. ಯಾಕೆ ಬೈಬಾರ್ದ್ರಿ? ಹೆಣ್ಣು ಮಕ್ಕಳಿಗೆ ಸೂಳೆ ಅಂತಕ್ಕಂಥ ಪಟ್ಟವನ್ನು ಕಟ್ಟುವಂತ ನಾಲ್ಕು ಹಡ್ಸಿ ಮಗನಿಗೆ ಬೈಬಾರ್ದ? ಬೈಬಾರ್ದ? ಯಾಕೆ ಬೈಬಾರ್ದು? ಮತ್ತೆ ಬೈಬಾರ್ದು ಅಂತ ಹೇಳ್ತೀರಿ ನೀವು. ಆದ್ರೆ ಈ ನನ್ನ ಬೈಗುಳ ಯಾವತ್ತೂ ಕೂಡ ನಿಲ್ಲೋದಿಲ್ಲ. ವಿಶೇಷವಾಗಿ ರಾಕೇಶ್ ಶೆಟ್ಟಿಗೆ ಒಂದು ಕಡೆ ಆ ರಂಗನಾಥ ಚಲೋ ರೀ, ಕೆಟ್ಟ ಪದಗಳನ್ನಾದ್ರೂ ಬಳಸೋದಿಲ್ಲ ರಂಗನಾಥ ಚಲೋ. ಒಂದು ಕಡೆಯಿಂದ ನೋಡಿದ್ರೆ ಇವನ್ಕಿಂತ ನೂರು ಪಾಲು. ಆದರೆ ಈ ಮೀಸಿಲ್ಲದ ಗಂಡಸು ಏನದಲ್ಲ, ಇದು ಗಂಡಸು ಇನ್ನು ಹೆಂಗಸು ಒಂದು ಅರ್ಥ ಆಗ್ತಾ ಇಲ್ಲ ನನಗೆ. ಮಿಸ್ಟರ್ ರಾಕೇಶ್ ಶೆಟ್ಟಿ, ನಿನಗೇನು ಮುಕ್ಕಳಿಗೆ ಬೆಂಕಿ ಹತ್ತೈತಲ್ಲ, ಅದು ಹಂಗೆ ಮುಕ್ಕಳಿಗೆ ಬೆಂಕಿ ಹತ್ತಲಿ. ಹ್ಞೂ ಅದರ ಸೌಜನ್ಯಗೆ ನಾವು ನ್ಯಾಯವನ್ನು ಕೊಡಿಸೋವರೆಗೂ ತಲೆಯಾಗಿನ ಕೂದಲ, ಮುಖದ ಮ್ಯಾಗಿನ ಗಡ್ಡ ಬೆಳ್ಳಗಾದರೂ ಕೂಡ ಸೌಜನ್ಯಗೆ ನ್ಯಾಯವನ್ನು ಕೊಡಿಸ್ತೀವಿ. ನಿನ್ನ ಮುಕ್ಕಳಾಗ ತಾಕತ್ತ ಇದ್ರೆ ತಡಿ ನೋಡೋಣ.